ಎಲ್ಲ ಕಡೆ ಯುವಕರ ಪಾಲುದಾರಿಕೆ, ಇಲ್ಲಿ ಮಹಿಳೆಯರ ಪಾರುಪತ್ಯ. ಗೌರಿ ಗಣೇಶ ಹಬ್ಬ ಮುಗೀತು. ಇದೀಗ ಗಣೇಶ ವಿಸರ್ಜನೆ ಆರಂಭವಾಯಿತು. ಎಲ್ಲೆಲ್ಲೂ ಗಣಪತಿ ವಿಸರ್ಜನೆಯ ಗದ್ದಲ ಮುಗಿಲು ಮುಟ್ತಾ ಇದೆ. ಇದೇ ವೇಳೆ ಕೆಲ ಪ್ರದೇಶಗಳಲ್ಲಿ ಅನಿರೀಕ್ಷಿತ ಘಟನೆಗಳು ನಡೆದು ಪ್ರಾಣಹಾನಿಯೂ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವಿನೂತನ ಗಣೇಶೋತ್ಸವ ಇದೀಗ ಎಲ್ಲರ ಗಮನ ಸೆಳೀತಿದೆ. ಅಲ್ಲಿ ಯುವಕರಿದ್ದಾರೆ, ಆದ್ರೆ ಮಹಿಳೆಯರ ಪಾರುಪತ್ಯ. ಅಲ್ಲಿ ಮಕ್ಕಳಿದ್ದಾರೆ, ಆದ್ರೆ ಮಹಿಳೆಯರ ಡಾಮಿನೇಟಿಂಗ್. ಹಾಗಾದ್ರೆ ಏನು ಆ ಸ್ಟೋರಿ ಅಂತೀರಾ? ನೀವೇ ನೋಡಿ. ಸಹಜವಾಗಿ ಗಣೇಶೋತ್ಸವ ಅಂದ್ರೆ ಅಲ್ಲಿ ಯುವಕರ ಕಾರುಬಾರು, ಮಕ್ಕಳ ಕಲರವ ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಕೇವಲ ಬಳೆ ಸದ್ದು, ಕಾಲ್ಗೆಜ್ಜೆಯ ನಿನಾದ ಮಾತ್ರ ಕೇಳಿಸುತ್ತೆ. ಅದ್ಯಾಕ್ ಹಾಗೆ ಅಂತೀರಾ? ಅಲ್ಲಿರೋದೆಲ್ಲ ಮಹಿಳೆಯರೇ ಆಗಿರುವಾಗ ಯುವಕರ ಕಾರುಬಾರು ಎಲ್ಲಿಂದ ಬರಲು ಸಾಧ್ಯ? ಅರೆ, ಅದೆಲ್ಲಿ ಪ್ರಮೀಳಾ ರಾಜ್ಯ ಅಂತೀರಾ? ಚಿಕ್ಕಬಳ್ಳಾಪುರದ 29ನೇ ವಾರ್ಡಿನ ದ್ಯಾವಪ್ಪ ಬಡಾವಣೆಯಲ್ಲಿ ಇಲ್ಲಿ ಇದೇ ಮೊದಲ ಬಾರಿಗೆ ಗಣೇಶೋತ್ಸವ ನಡೆಸ್ತಾ ಇದ್ದು, ಮಹಿಳೆಯರೇ ಸೇರಿ ಗಣೇಶ ಪ್ರತಿಷ್ಠಾಪನೆ ಮಾಡುವ ಮೂಲಕ ಜಿಲ್ಲೆಯ ಪ್ರಥಮ ಮಹಿಳಾ ಗಣೇಶೋತ್ಸವ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ದ್ಯಾವಪ್ಪ ಬಡಾವಣೆಯ ಮಹಿಳೆಯರು ಬಹುತೇಕ ಮನೆಗಳಲ್ಲಿಯೇ ಕಾಲ ಕಳೀತಾರೆ. ಇಲ್ಲಿನ ಮಹಿಳೆಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದೇ ಅಪರೂಪ ಎಂಬ ಸ್ಥಿತಿ. ಹಾಗಾಗಿಯೇ ಈ ಬಾರಿ ಕೆಲ ಮಹಿಳೆಯರು ಸೇರಿ ಗಣೇಶೋತ್ಸವದ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಬಡಾವಣೆಯ ಎಲ್ಲ ಮಹಿಳೆಯರು ಕೈ ಜೋಡಿಸಿದ್ದಾರೆ. ಅಷ್ಟೇ, ಸಿದ್ಧವಾಗಿದೆ ಬೃಹತ್ ಪ್ಲಾನ್. ಗಣೇಶೋತ್ಸವಕ್ಕೆ ಮಾತುಕತೆಯಾಗಿದೆ. ಆದ್ರೆ ಅದು ಅನುಷ್ಠಾನ ಆಗ್ಬೇಕಲ್ವೇ? ಹಾಗಾಗ್ಬೇಕಾದ್ರೆ ಯುವಕರ ನೆರವು ಬೇಕೇ ಬೇಕು. ತೋರಣ ಗಣಪತಿ ಮಹಿಳಾ ಗೆಳೆಯರ ಬಳಗ ಮಾಡಿಕೊಂಡು ಈ ವಿಚಾರವನ್ನ ಯುವಕರ ಗಮನಕ್ಕೆ ತರುತ್ತಿದ್ದಂತೆ ಮಹಿಳೆಯರಿಗಿಂತ ಮುಂಚೆಯೇ ಎಲ್ಲ ಸಿದ್ಧತೆಗಳನ್ನು ಮಾಡಿ ಪೂರ್ಣಗೊಳಿಸುವಲ್ಲಿ ಯುವಕರು ಯಶಸ್ವಿಯಾಗಿದ್ದಾರೆ. ಪರಿಣಾಮ ಒಂದು ಯಶಸ್ವಿ ಗಣೇಶೋತ್ಸವ ಸಿದ್ಧವಾಗಿದೆ. ಮಹಿಳೆಯರೇ ಸೇರಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಿರೋದು ಬಹುಶಃ ಜಿಲ್ಲೆಯಲ್ಲಿ ಇದೇ ಪ್ರಥಮ ಅನ್ಸುತ್ತೆ. ಹಾಗಾಗಿ ಬಡಾವಣೆಯ ಮಹಿಳೆಯರೆಲ್ಲರೂ ತುಂಬಾ ಖುಷಿಯಿಂದಲೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ.
ನಮಸ್ತೆ ಸರ್, ನನ್ನ ಹೆಸರು ಪವಿತ್ರ ಅಂತ. ನಾವಿಲ್ಲೇ ವಾರ್ಡ್ ನಂಬರ್ 29 ದೇವಪ್ಪನ್ ಬಡಾವಣೆಯ ನಿವಾಸಿಯಾಗಿದ್ದೇವೆ ಚಿಕ್ಕಬಳ್ಳಾಪುರದಲ್ಲಿ. ಸೊ ಈ ವರ್ಷ ನಾವು ಮೊಟ್ಟ ಮೊದಲ ಬಾರಿಗೆ ಮಹಿಳೆಯರೆಲ್ಲ ಸೇರಿಕೊಂಡು ಶ್ರೀ ತೋರಣ ಗಣಪತಿ ಮಹಿಳಾ ಬಳಗ ಇದರ ಒಂದು ವತಿಯಿಂದ ಎಲ್ಲ ಮಹಿಳೆಯರು ಸೇರಿಕೊಂಡು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಗಣೇಶೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರಾರಂಭದಿಂದ ಕೂಡ ಇಲ್ಲಿಯವರೆಗೂ ಸಹ ಎಲ್ಲ ಮಹಿಳೆಯರು ತುಂಬ ಉತ್ಸಾಹದಿಂದ ಭಾಗವಹಿಸಿ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಅವ್ರಿಗೆಲ್ಲಾನು ಕೂಡ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನಾವು ಹೀಗೆ ಜಸ್ಟ್ ಕ್ಯಾಶುಯಲ್ ಆಗಿ ಮಾತಾಡುವಾಗ ಎಲ್ಲರೂ ಸೇರಿಕೊಂಡು ಈ ವರ್ಷ ನಮ್ಮ ಒಂದು ಬಡಾವಣೆಯಲ್ಲೂ ಸಹ ಗಣೇಶನನ್ನ ಇಡಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಅದಕ್ಕೆ ತಕ್ಕ ಹಾಗೆ ಎಲ್ಲರ ಕಡೆಯಿಂದ ಕೂಡ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬಂತು ನಮಗೆ. ಹಾಗಾಗಿ ಸರ್, ಎಲ್ಲ ನಮ್ಮ ಒಂದು ಲೇಔಟ್ನಲ್ಲಿ ಇರುವಂತಹ ಒಂದು ಎಲ್ಲರೂ ಸಹ ಸೇರಿಕೊಂಡು ಈ ಒಂದು ಖರ್ಚು ವೆಚ್ಚಗಳನ್ನೆಲ್ಲ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸರ್, ನಮ್ಮ ಫ್ಯಾಮಿಲಿ ಕೂಡ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲರೂ ಸಹ ಇಲ್ಲಿ ಅವರವರ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿದ್ದಾರೆ. ಸೊ ಈ ಒಂದು ವಾಹಿನಿಯ ಮೂಲಕ ನಾನು ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ದಿವಸ ನೀವು ಎಂಜಾಯ್ ಮಾಡ್ತೀರಲ್ಲ, ಏನ್ ನೆನಪಾಗುತ್ತೆ?
ಸರ್, ನಮಗೆ ನಾವು ಚೈಲ್ಡ್ಹುಡ್ ಡೇಸ್ ಎಲ್ಲ ಕೂಡ ನೆನಪಾಗುತ್ತೆ. ಯಾಕಂದ್ರೆ ನಾವು ಹಿಂದೆ ನಮ್ಮ ಹಳ್ಳಿಗಳಲ್ಲೆಲ್ಲ ಕೂಡ ಇದೇ ತರ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ. ಬಟ್ ಈಗ ಎಲ್ಲ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ ಜಸ್ಟ್ ನಾವು ಒಂದ್ ಕಡೆ ಕುತ್ಕೊಂಡು ನೋಡ್ತಾ ಇದ್ವಿ ಅಷ್ಟೇ. ಬಟ್ ಈ ಸಲ ಏನಾಗಿದೆ ಅಂದ್ರೆ ನಮ್ಮ ಮಹಿಳೆಯರೆಲ್ಲ ಕೂಡ ತುಂಬಾ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ಅದೇ ತರ ಮನೆಗಳಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಕೂಡ ಇದಕ್ಕೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ಇಷ್ಟೊಂದು ಅಂದ್ರೆ ಸಾಮಾನ್ಯವಾಗಿ ಹಿಂದಿನ ದಿನಗಳಲ್ಲಿ ಮಹಿಳೆಯರು ಯಾರು ಮುಂದೆ ಬರ್ತಾ ಇರ್ಲಿಲ್ಲ. ಬಟ್ ಈಗ ಚೇಂಜ್ ಆಗಿದೆ. ಸೊ ಎಲ್ಲರಿಂದನೂ ಕೂಡ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬಾ ಎಂಕರೇಜ್ ಮಾಡ್ತಾ ಇದ್ದಾರೆ ಇವನ್ ಅವರು ಕೂಡ.
ಮಕ್ಕಳು ಯಾವ ರೀತಿ ಖುಷಿ ಪಡ್ತಾ ಇದ್ದಾರೆ?
ಸರ್, ಮಕ್ಕಳು ನಾವು ಫಸ್ಟ್ ಡೇ ಇಂದಾನು ಕೂಡ ಎವ್ರಿ ಡೇ ನಾವು ಬೇರೆ ಬೇರೆ ಕಾಂಪಿಟೇಷನ್ಸ್ನ ಇಡ್ತಾ ಇದ್ದೀವಿ. ಮಕ್ಕಳೆಲ್ಲಾನು ಕೂಡ ತುಂಬಾ ಏನು ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರಿಗೆ ಡಾನ್ಸ್ ಕಾಂಪಿಟೇಷನ್ನು, ಸಿಂಗಿಂಗ್ ಕಾಂಪಿಟೇಷನ್ ಎಲ್ಲ ಇದೆ. ಇವನ್ ನಾಳೆ ಕೂಡ ಇರುತ್ತೆ. ಸೊ ನಾವು 5 ದಿನಗಳ ಕಾಲ ಈ ಕಾರ್ಯಕ್ರಮವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ.
ನಾವು ಚಿಕ್ಕಬಳ್ಳಾಪುರದಲ್ಲಿರೋದು, ವಾರ್ಡ್ ನಂಬರ್ 29, ದ್ಯಾವಪ್ಪ ಬಡಾವಣೆ. ಮೊದಲನೇ ಬಾರಿಗೆ ನಾವೆಲ್ಲ ಹೆಂಗಸರು ಸೇರಿಕೊಂಡು ಶ್ರೀ ತೋರಣ ಗಣಪತಿ ಮಹಿಳಾ ಬಳಗ ಅಂತ ಹೇಳಿ ಫಸ್ಟ್ ಟೈಮ್ ನಮ್ಮ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಗಣಪತಿನ ನಾವಿಡಬೇಕು. ಯಾವಾಗ್ಲೂ ಗಂಡಸರು ಗಂಡು ಮಕ್ಕಳೇ ಇಡ್ತಿದ್ರು, ಬಟ್ ನಾವು ಫಸ್ಟ್ ಟೈಮ್ ನಾವು ಹೆಂಗಸ್ರು ಇಡಬೇಕು ಅಂತ ಹೇಳಿ ನಮಗೆ ಥಾಟ್ ಬಂತು. ಲೈಕ್ ಎಲ್ಲರೂ ಡಿಸ್ಕಸ್ ಮಾಡಿದ್ವಿ. ಫಸ್ಟ್ ಒಂದು 5 ಜನ ಕುತ್ಕೊಂಡು ಡಿಸ್ಕಸ್ ಮಾಡಿದ್ವಿ. ಅದು ಇಷ್ಟು ದೊಡ್ಡದಾಗಿದೆ ನಮ್ಮ ಬಳಗ, ಅದು ತುಂಬ ಖುಷಿ. ಮೊದಲನೇ ವರ್ಷಕ್ಕೆ ನಮ್ಮದು ಬಳಗ ಇಷ್ಟು ದೊಡ್ಡದಾಗಿದೆ, ಅದು ಖುಷಿ. ಇದೇ ಥರ ನಮ್ಮ ಮಹಿಳೆಯರು ಏನಕ್ಕ
ಒಗ್ಗಟ್ಟಾಗಿ
ಒಗ್ಗಟ್ಟಾಗಿ ಮುಂದೆ ಎಲ್ಲ ಇದೇ ಥರ ಎಲ್ಲ ಕಾರ್ಯಕ್ರಮಗಳು ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೋತಿದ್ದೀವಿ.
ಮೇಡಮ್, ಈ ವರ್ಷ ನೀವು ಗಣಪತಿ ಮೊದಲನೇ ಬಾರಿಗೆ ಇಟ್ಟಿದ್ರ, ಯಾವ ರೀತಿ ಖುಷಿ ಆಗ್ತಿದೆ, ಯಾವ ರೀತಿ ಎಂಜಾಯ್ ಮಾಡ್ತಿದ್ರ ಅಂತ?
ತುಂಬ ಖುಷಿ ಆಗ್ತಿದೆ. ಎಸ್ಪೆಷಲಿ ಮಕ್ಕಳು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮ ಬಡಾವಣೆಯಲ್ಲಿ ಯಾವತ್ತೂ ನಾವು ಗಣಪತಿ ಇಡ್ತಿರ್ಲಿಲ್ಲ, ಇದೇ ಮೊದಲನೇ ಬಾರಿ ಇಟ್ಟಿರೋದು. ನಮ್ಮ ಮಕ್ಕಳೆಲ್ಲ ಬೇರೆ ಕಡೆ ಹೋಗ್ಬೇಕಿತ್ತು, ಅವ್ರು ಆಡಬೇಕು, ಏನಾದರೂ ಗೇಮ್ಸ್ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಬೇರೆ ಕಡೆ ಹೋಗ್ಬೇಕಿತ್ತು. ಬಟ್ ಎಲ್ಲ ಮಕ್ಕಳು ಇವಾಗ ನಮ್ಮ ಬಡಾವಣೆಯಲ್ಲೇ ಬಂದು, ಬೇರೆ ಬಡಾವಣೆಯವರು ಇಲ್ಲಿ ಬಂದು ಎಂಜಾಯ್ ಮಾಡ್ತಿದ್ದಾರೆ. ಅದು ತುಂಬ ಖುಷಿ ಆಗ್ತಿದೆ ನಮಗೆ.
ಮೇಡಮ್, ಇವತ್ತು ಗಣಪತಿನ ಇಟ್ಟಿದ್ರ, 5 ಡೇಸ್ ಇಟ್ಟಿದ್ರ, ಯಾವ ರೀತಿ ಗೇಮ್ ಶೋ ಇಟ್ಟಿದ್ರ, ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಮೊದಲನೇ ದಿನ ನಾವು ಪ್ರಾರ್ಥನೆ ಗೀತೆ ಇಟ್ಟಿದ್ವಿ. ನಿನ್ನೆ ಫನ್ ಗೇಮ್ಸು ಮಕ್ಕಳೆಲ್ಲ ಎಂಜಾಯ್ ಮಾಡೋ ಥರ, ಮಕ್ಕಳು ಮಾತ್ರ ಅಲ್ಲ, ಅದ್ರ ಜೊತೆಗೆ ನಾವು ದೊಡ್ಡವ್ರು ಕೂಡ ತುಂಬ ಎಂಜಾಯ್ ಮಾಡ್ತಿದ್ದೀವಿ ಅವ್ರ ಜೊತೆಗೆ.
ಇವತ್ತು
ಇವತ್ತು ಸಿಂಗಿಂಗ್ ಕಾಂಪಿಟೇಷನು, ಸ್ಕಿಟ್ಟು, ಡ್ಯಾನ್ಸು ಎಲ್ಲ ಇದೆ ಇವತ್ತು.
ನಾಳೆ
ನಾಳೆ ಮತ್ತೆ ನಾಳೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ನಾಳೆ ಮತ್ತೆ ಇದು ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದ್ದೀವಿ ನಾಳೆ.
ಇವಾಗ ಲಾಸ್ಟ್ ದಿವಸ ಯಾವ ರೀತಿ ಎಂಜಾಯ್ ಮಾಡ್ತೀರಾ ನೀವು? ತಮಟೆ ಸದ್ದು ಎಲ್ಲ ಇರುತ್ತೆ,
ಅದು ಗೊತ್ತಿಲ್ಲ, ಎಲ್ಲಾರು ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ಅವತ್ತು ಗೊತ್ತಾಗುತ್ತೆ ನಮಗೆ.
ಯಾವ ರೀತಿ ಫೇವರ್ ಆಗ್ತಿದ್ದೀರಾ ಅಂತ?
ತಮಗೆ ಸದ್ಯಕ್ಕೆ ಯಾವ ರೀತಿ ಪ್ರಿಪೇರ್?
ಸದ್ಯಕ್ಕೆ ಯಾರು ಪ್ರಿಪೇರ್ ಆಗಿಲ್ಲ. Not even ಇವಾಗ ಇಲ್ಲಿ ಕೂಡ ಒಂದು ಸ್ಟೆಪ್ ಹಾಕಿಲ್ಲ ಯಾರೂನು. ಹಾಕ್ಬೇಕು ಅಂತ ಇದೀವಿ, ನೋಡೋಣ.
ವಾರ್ಡ್ ನಂಬರ್ 29, ಚಿಕ್ಕಬಳ್ಳಾಪುರ ನಗರ. ಪ್ರಪ್ರಥಮ ಬಾರಿಗೆ ಜಿಲ್ಲೆಯಲ್ಲಿ ಮಹಿಳಾ ತೋರಣ ಗಣಪತಿ ಮಹಿಳಾ ಗೆಳೆಯರ ಬಳಗ ಅಂತೇಳಿ ಒಂದು ಗಣೇಶನ ಮೂರ್ತಿಯನ್ನಿಟ್ಟು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಇದು ಇಡೀ ಜಿಲ್ಲೆಯಲ್ಲಿ ಇದೇ ಪ್ರಥಮ ಅನಿಸುತ್ತೆ. ಹಾಗಾಗಿ ಎಲ್ಲ ಮಹಿಳೆಯರಿಗೆ, ನಮ್ಮ ಸಹೋದರಿಯರಿಗೆ ಭಗವಂತನ ಕೃಪೆ ಕಟಾಕ್ಷ ಸದಾಕಾಲ ಅವ್ರ ಮೇಲೆ ನೆರಳಾಗಿದ್ದು ಅವರನ್ನು ಮುನ್ನಡೆಸಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಅಣ್ಣ, ಯಾವ ರೀತಿ ಗಣೇಶನ ಪ್ರಿಪೇರ್ ಮಾಡಿದ್ದಾರೆ, ಯಾವ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಿದ್ದಾರೆ?
ಅವರು ಇದ್ದಕ್ಕಿದ್ದಂಗೆ ಈ ಮಹಿಳಾ ಸಂಘದವರೆಲ್ಲ ಸೇರಿಕೊಂಡು ಒಂದಿನ್ನೇನು 2 ದಿವಸ ಇದೆ ಹಬ್ಬ ಅನ್ನೋವಾಗ ಆತುರದಲ್ಲಿ ಮಾಡಿದ್ದಾರೆ ಈ ಸತಿ. ಆದರೂ ಭಾಳ ಅದ್ಧೂರಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಕಾರ್ಯಕ್ರಮ. ಮತ್ತು ಮಕ್ಕಳಿಗೆ, ವಿಶೇಷವಾದ ಮಕ್ಕಳಿಗೆ ಉಡುಗೆ ಹಾಕ್ಕೊಂಡು, ವೇಷಭೂಷಣಗಳು ಹಾಕ್ಕೊಂಡು ಕಾರ್ಯಕ್ರಮ 5 ದಿವಸ ಕಾರ್ಯಕ್ರಮ ಆಗಿರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲ ಮಹಿಳೆಯರು ಇಡೀ ನಮ್ಮ ಜಿಲ್ಲೆಯಲ್ಲಿ ಇದೇ ರೀತಿ ಮುಂದುವರಿಲಿ, ಇದೇ ರೀತಿ ಒಂದು ಬಳಗ ಮಾಡಿಕೊಂಡು ಸನಾತನ ಧರ್ಮವನ್ನು ಉಳಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇನ್ನು ಗಣೇಶೋತ್ಸವದಲ್ಲಿ ವಿವಿಧ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮಹಿಳೆಯರಿಗೆ ಯುವಕರು ಸಾಥ್ ನೀಡುತ್ತಿದ್ದಂತೆ ಮಕ್ಕಳು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಮಕ್ಕಳೊಂದಿಗೆ ಮಹಿಳೆಯರು ಖುಷಿಯಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಅಂದಹಾಗೆ ಇಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಏರ್ಪಡಿಸಲಾಗಿದ್ದು, ಮೊದಲೇ ಮಹಿಳಾ ಮಂಡಿಗಳ ಗಣೇಶೋತ್ಸವ, ಅದರಲ್ಲೂ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಹೇಗಿರಲಿದೆ ಅಂತ ನೋಡಬೇಕಾದ್ರೆ ತಡ ಯಾಕೆ, ಕೂಡಲೇ 29ನೇ ವಾರ್ಡಿನ ದ್ಯಾವಪ್ಪ ಬಡಾವಣೆಗೆ ಬನ್ನಿ. Jangalahalli Ashwath, Power News 1, Chikkaballapur.